ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ದ್ವಿಚಕ್ರ ವಾಹನದಲ್ಲಿ ನಿಂತಿದ್ದವರಿಗೆ ಕಾರು ಡಿಕ್ಕಿ ಒಬ್ಬ ಸಾವು ಮತ್ತೊಬ್ಬನಿಗೆ ಗಾಯ ಚೇಳೂರು ಪೊಲೀಸ್ ಠಾಣಾ ವ್ಯಾಪ್ತಿಯ ಹೊಸಹೊಯ್ಡ ಬಳಿ ಘಟನೆ ನಿಂತಿದ್ದ ದ್ವಿಚಕ್ರ ವಾಹನಕ್ಕೆ ಕಾರು ಡಿಕ್ಕಿ ಹೊಡೆದು ಒಬ್ಬನು ಮೃತಪಟ್ಟಿದ್ದು ಒಬ್ಬನಿಗೆ ಗಾಯಗಳಾಗಿರುವ ಘಟನೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚೇಳೂರು ಪೊಲೀಸ್ ಠಾಣಾ ವ್ಯಾಪ್ತಿಯ ಹೊಸಹೊಡ್ಯ ಗ್ರಾಮದಲ್ಲಿ ನಡೆದಿದೆ ಮೃತಪಟ್ಟ ವ್ಯಕ್ತಿಯನ್ನ ಚಿಂತಾಮಣಿ ತಾಲೂಕಿನ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಗೌಡನಹಳ್ಳಿ ಗ್ರಾಮದ ವಿಜಯ್ ಕುಮಾರ್ ಇಪ್ಪತ್ನಾಲ್ಕು ವರ್ಷ ಎಂದು ಗುರುತಿಸಲಾಗಿದ್ದು ಗಾಯಗೊಂಡ ವ್ಯಕ್ತಿಯನ್ನು ಅಜಯ್ ಇಪ್ಪತ್ಮೂರು ವರ್ಷ ಎಂದು ಹೇಳಲಾಗುತ್ತಿದೆ ಇವರಿಬ್ಬರು ಕೆಲಸದ ನಿಮಿತ್ತ ಚೇಳೂರು ಕಡೆ ಹೋಗಿದ್ದು ಬರುತ್ತಿದ್ದ ವೇಳೆ ಹೊಸಹುದ್ಯ ಬಳಿ ತಮ್ಮ ದ್ವಿಚಕ್ರ ವಾಹನವನ್ನ ನಿಲ್ಲಿಸಿದ ವೇಳೆ ಜೋರಾಗಿ ಬಂದ ಕಾರು ಡಿಕ್ಕಿ ಹೊಡೆದು ವಿಜಯ್ ಕುಮಾರ್ ಮೃತಪಟ್ಟಿದ್ದಾನೆ ಹಾಗೂ ಅಜಯ್ಗೆ ಗಾಯಗಳಾಗಿದ್ದು ಗಾಯಗೊಂಡ ಅಜಯ್ಗೆ ಸ್ಥಳೀಯರು ಆಸ್ಪತ್ರೆಗೆ ದಾಖಲಿಸಿ ಮೃತಪಟ್ಟ ವಿಜಯ್ನನ್ನ ಚಿಂತಾಮಣಿ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆಗೆ ದಾಖಲಿಸಿ ಚೇಳೂರು ಪೊಲೀಸರು ಇಲ್ಲಿಗೆ ಭೇಟಿ ನೀಡಿ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ ಮಾಡಿ ಕಾರಿಂದ ಇದು ನನ್ನ ತಮ್ಮ ತೀರೋಗಿದ್ದಾನೆ ಅದು ನ್ಯಾಯ ಏನೋ ನ್ಯಾಯ ಕೊಡಿಸಿ ಸರ್ ನೀವು ಜೀವನ ಅವರಿಂದನೇ ನಮ್ಮ ಜೀವನ ನಡೀತಾ ಇತ್ತು ಚಿಕ್ಕ ಮಗು ಇದೆ ಪಾಪ ಮೂವರು ಹೆಣ್ಮಕ್ಳಿದ್ದಾರೆ ಇದ್ದಾರೆ ನಮ್ಮ ನಮ್ಮ ಅವ್ರು ಯಾರೂ ಇಲ್ಲ ನಾವು ಇಬ್ಬರು ಇರೋದು ಇಬ್ಬರು ಇಬ್ಬರು ಮೂವರು ಹೆಣ್ಮಕ್ಳು ನಾವು ಇಬ್ಬರು ಅಂತ ಬಿಟ್ಟಿದ್ದರು ನಾವೊಬ್ಬನು ಅವನೇ ಎಲ್ಲ ನೋಡ್ಕೊತಾ ಇದ್ದು ಅವನೇ ಅವನೇ ತಿರ್ಕೊಂಡ್ಬಿಟ್ಟಿದ್ದಾನೆ ಏನೋ ನ್ಯಾಯ ಕೊಡಿಸಿ ಸರ್ ಅದೇ ಚೇಲೂರು ಪೊಲೀಸ್ ಸ್ಟೇಷನ್ ಅವರಿಗೆ ಇಂಪರ್ ಮಾಡಿದ್ದೀವಿ ಅವರೇನೋ ಎಲ್ಲ ಇಂಪರ್ ಮಾತಾಡಿದ್ದಾರೆ ಅವರು ನಮಗೆ ನ್ಯಾಯ ನ್ಯಾಯ ಕೊಡಿಸಿ ಚೇಲೂ ಪೊಲೀಸ್ ಸ್ಟೇಷನ್ ವತಿಯಿಂದ ನಮಗೆ ನ್ಯಾಯ ಕೊಡಿಸ್ತೀವಂತ ಆ ಬಸ್ ಭರವಸೆ ಕೊಟ್ಟಿದ್ದಾರೆ ಅದೇನೋ ನ್ಯಾಯ ಕೊಡಿಸಿ ಏನೋ ಮಾಡಿ ಎವರೋ ಕಾರ್ಡ್ ವಚ್ಚಿ ಅನ್ನ ಕಡೆ ಉದ್ದೇಶ ಸಚಿಪು ವಾರ್ನಿಂಗ್ ಕಣಸ ಮೇಲೆ ಬದುಕತೇ ವಡೆ ಚಿನ್ನಾಡು ಆಧಾರ ಎಂಬ ವಾರ್ನಿಂಗ್ ಕಡೆ ಮೇವು ಬದುಕತಾ ವಡೆ